ಆಗ BJPಗೆ ರಾಮ ಮಂದಿರದ ವಿಷಯವನ್ನು ರಾಜಕೀಯಕ್ಕೆ ತಂದು ರಾಜಕೀಯವಾದಂಥ ಲಾಭ ಪಡೀಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಅಂದರೆ, ಕೋರ್ಟ್ನಲ್ಲಿ ಆದ ತೀರ್ಮಾನದಲ್ಲಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ, ಕಮ್ಯುನಿಸ್ಟ್ ಸರ್ಕಾರ ಇದ್ದರೂ ಕೂಡ ರಾಮ ಮಂದಿರವನ್ನು ಕಟ್ಟಲೇಬೇಕು. ಅದನ್ನು ವಿರೋಧಿಸಿದರೆ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ರಾಮದ್ರೋಹಿಗಳು ಅಂತ ಅವರು ಪಟ್ಟ ಕಟ್ತಾರೆ. ಇದೆಲ್ಲವನ್ನು ಕೂಡ ಮೋದಿಯವರು ಸಮಾನವಾಗಿ ಅಡ್ರೆಸ್ ಮಾಡಿದ್ದಿದ್ರೆ, ಅದ್ರ ಜೊತೆ ಜೊತೆಗೆ ರಾಮ ಮಂದಿರ ಕಟ್ಟಿದ್ದಿದ್ರೆ ಮೋದಿಯವರಿಗೆ ನಾವು ಕೂಡ ಒಂದು ಸೆಲ್ಯೂಟ್ ಹೊಡಿಬೋದಿತ್ತು. ಈ BJPಯವರು ರಾಮ ಮಂದಿರದ ಉದ್ಘಾಟನೆಯನ್ನು ಅತ್ಯಂತ ಅಬ್ಬರದ ಪ್ರಚಾರ ಮಾಡಿ ಅದನ್ನು ಒಂದು ಚುನಾವಣೆಗೆ ಬಳಸಿಕೊಳ್ತಾರೆ ಎಂಬುವಂಥದ್ದು ಎಲ್ಲರಿಗೆ ಗೊತ್ತಿದೆ. ಈಗ ವಿಷಯ ಏನು ಅಂದರೆ, ಸ್ವಾತಂತ್ರ್ಯ ಸಿಕ್ಕಿದ ನಂತರ 1977ರ ತನಕ, ಅಂದರೆ ಸುಮಾರು 30 ವರ್ಷ ಈ ದೇಶವನ್ನು ಕಾಂಗ್ರೆಸ್ನ ಸರ್ಕಾರಗಳು ಆಳ್ತಾ ಇತ್ತು. ಆಗ BJPಗೆ ರಾಮ ಮಂದಿರದ ವಿಷಯವನ್ನು ರಾಜಕೀಯಕ್ಕೆ ತಂದು ರಾಜಕೀಯವಾದಂಥ ಲಾಭ ಪಡೀಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ ಅಂದರೆ, ಜನರಿಗೆ ಹಸಿವೆ ಇತ್ತು, ಜನರಿಗೆ ಆಸ್ಪತ್ರೆಗಳಿರಲಿಲ್ಲ, ಓದಲಿಕ್ಕೆ ಶಾಲೆಗಳಿರಲಿಲ್ಲ, ಓಡಾಡಲಿಕ್ಕೆ ರಸ್ತೆಗಳಿರಲಿಲ್ಲ, ಊಟ ಇರಲಿಲ್ಲ. ಜನ ಒಂದು ಆ್ಯಾವ್ರೇಜ್ ಲೈಫ್ ಅಂದರೆ ಸರಾಸರಿ ಆಯುಷ್ಯೇ 35-40 ಇತ್ತು, ಸಾಯ್ತಿದ್ರು. ಕಾಂಗ್ರೆಸ್ನ ಸರ್ಕಾರಗಳು ಜನರಿಗೆ ಬೇಕಾದಂಥ ಮೂಲಭೂತವಾದಂತಹ ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಾ ಇರುವ ಸಂದರ್ಭದಲ್ಲಿ ಜನರು ಕೂಡ ಸುಲಭವಾಗಿ ಭಾವನಾತ್ಮಕ ವಿಚಾರಗಳ ಬಗ್ಗೆ ಕೆರಳಲಿಕ್ಕಾಗಲಿ, ಅದನ್ನು ಆದ್ಯತೆಯಾಗಿ ನೋಡಲಿಕ್ಕಾಗಲಿ ಜನರಿಗೂ ಆಗಲಿಲ್ಲ. 92ರ ದಶಕಗಳಿಂದ ಲಾಲಕೃಷ್ಣ ಅಡ್ವಾಣಿ ಅವರು ರಾಮ ಮಂದಿರ ನಿರ್ಮಾಣವನ್ನೇ ಒಂದು ದೇಶದ ಒಂದು ದೊಡ್ಡ ಚಳುವಳಿ ಎಂಬ ರೀತಿ ಈ ಹೊಟ್ಟೆ ತುಂಬಿದ ಜನರನ್ನ ಯಾವಾಗಲೂ ಕೂಡ ದೇವರು, ಮಂದಿರ ಅಂತ ಹೇಳುವಂಥದ್ದು ಜೀವನದ ಮೂಲಭೂತ ಅವಶ್ಯಗಳನ್ನು ಈಡೇರಿಸಿಕೊಂಡವರು. ತುಂಬ ದಿನದಿಂದ ಊಟ ಮಾಡದವನ ಬಳಿ ಹೋಗಿ ಮಂದಿರ ಬೇಕಾ ಊಟ ಬೇಕಾ ಹೇಳಿದರೆ ಊಟ ಅಂತ ಹೇಳ್ತಾರೆ. ನಾನು ರಾಮ ಮಂದಿರಕ್ಕೆ ವಿರೋಧ ಅಲ್ಲ. ರಾಮ ಮಂದಿರ ಹೆಜ್ಜೆ ಹೆಜ್ಜೆ ನಮ್ಮ ಉಡುಪಿಯಲ್ಲಿ ಹೆಜ್ಜೆ ಹೆಜ್ಜೆಗೆ ದೇವಸ್ಥಾನಗಳು, ದೈವಸ್ಥಾನಗಳು ಸಿಗ್ತವೆ. ಅಂಥ ದೇವಸ್ಥಾನಗಳಿಗೆ ನನ್ನಂಥವರು ದಿನನಿತ್ಯ ಹೋಗ್ತೇವೆ. ಈ ನನ್ನಂಥವರು ಅಂತ ನಾನು ಯಾಕೆ ಹೇಳೋದಂದರೆ, ನಾನು ಕಾಂಗ್ರೆಸ್ಸಿಗ, ನಾನು BJP ಅಲ್ಲ. ದೇವಸ್ಥಾನಕ್ಕೆ ದಿನನಿತ್ಯ ಹೋಗ್ತೇನೆ, ಆದರೆ ದೇವರನ್ನು ಹೃದಯದಲ್ಲಿಟ್ಕೊಳ್ತೇನೆ. ದೇವರು ಹಾಕಿಕೊಟ್ಟ ಅಥವಾ ಧರ್ಮ ಹಾಕಿಕೊಟ್ಟ ಚೌಕಟ್ಟಿನ ಒಳಗೆ ಬದುಕುವ ಪ್ರಯತ್ನ ಮಾಡ್ತಾ ಇದ್ದೇನೆ. ದೇವರನ್ನು ರಾಜಕೀಯಕ್ಕೆ ಉಪಯೋಗಿಸಲಿಲ್ಲ.
ಈಗ ರಾಮ ಮಂದಿರ ಚಳುವಳಿ ಅಂತ ಹೇಳಿ ಬಹಳಷ್ಟು ಜನ ಹೋರಾಟ ಮಾಡಿದರು, ರಾಮ ಮಂದಿರ ಆಗಬೇಕು ಅಂತ ಕೋರ್ಟಿಗೆ ಹೋದರು. ಅಲ್ಲಿ ರಾಮ ಮಂದಿರ ಅಲ್ಲ, ಅದು ಬಾಬರಿ ಮಸೀದಿ ಅಂತ ಕೂಡ ಕೋರ್ಟಿಗೆ ಹೋದರು ಬಹಳಷ್ಟು ಜನ. ಇದು ಕೋರ್ಟ್ನಲ್ಲಿ ಆದಂಥ ತೀರ್ಮಾನ, ಇದರಲ್ಲಿ ರಾಜಕೀಯ ಪಕ್ಷದ ಏನೂ ಪಾತ್ರ ಇಲ್ಲ. ಕೋರ್ಟ್ನಲ್ಲಿ ಆದ ತೀರ್ಮಾನದಲ್ಲಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ, ಕಮ್ಯುನಿಸ್ಟ್ ಸರ್ಕಾರ ಇದ್ದರೂ ಕೂಡ ರಾಮ ಮಂದಿರವನ್ನು ಕಟ್ಟಲೇಬೇಕು. ಸೊ ಹಾಗಾಗಿ ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಇವತ್ತು ಬಿಜೆಪಿಯ ಕೇಂದ್ರ ಸರ್ಕಾರ ರಾಮ ಮಂದಿರವನ್ನು ಕಟ್ತಾ ಇದೆ. ರಾಮ ಮಂದಿರವನ್ನು ಕಟ್ಟಿದ್ರೆ ಒಳ್ಳೆಯದು. ರಾಮನ ಮೇಲೆ ಭಕ್ತಿ ಇರುವಂತಹ ಕೋಟ್ಯಾಂತರ ಹಿಂದೂ ಧರ್ಮದ ಪಾಲಕರಿಗೆ ರಾಮನ ಒಂದು ಮಂದಿರದಲ್ಲಿ ಬಂದು ಭಕ್ತಿಯ ಪ್ರದರ್ಶನ ಮಾಡೋದು, ರಾಮನ ಒಂದು ಆಶೀರ್ವಾದ ಬೇಡಲಿಕ್ಕೆಲ್ಲ ಅನುಕೂಲ ಆಗ್ತದೆ. ಆದರೆ ಬಿಜೆಪಿಯವರು ಮಾಡ್ತಾ ಇರುವುದು ನೀವು ನೋಡಿ, ನಾಡಿದ್ದು ಮೊನ್ನೆ ವಾರಣಾಸಿಯಲ್ಲಿ ಕೂಡ ಗಂಗೆಯಲ್ಲಿ ನರೇಂದ್ರ ಮೋದಿಯವರು ಕನಿಷ್ಠ ಮುಖ್ಯಮಂತ್ರಿಯನ್ನು ಕೂಡ ಹತ್ರ ಬಿಡದೆ ಹೋಗಿ ನದಿಯಲ್ಲಿ ಮುಳುಗುವುದು, ಅದೆಲ್ಲವನ್ನ ಫೋಟೋ ಶೂಟಿಂಗ್ ಮಾಡುವುದು, ಅದನ್ನು ಒಂದು ಇವೆಂಟ್ ಮ್ಯಾನೇಜ್ಮೆಂಟ್, ಅದನ್ನೇ ಒಂದು ದೊಡ್ಡ ಬೇರೆ ಬೇರೆ ಆ್ಯಂಗಲಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡೋದು. ರಾಮನ ಹೆಸರಿನಲ್ಲಿ ಕೂಡ ನಾಡಿದ್ದು ಮುಂಚಿನಲೂ ಮಾಡ್ಕೊಂಡು ಬಂದದದೇ, ನಾಡಿದ್ದು ಮಾಡುವಂಥದ್ದು ಅದೇ. ಅದನ್ನು ವಿರೋಧಿಸಿದರೆ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು, ರಾಮದ್ರೋಹಿಗಳು ಅಂತ ಅವರು ಪಟ್ಟ ಕಟ್ತಾರೆ. ಅವರು ಕೊಟ್ಟ ಸರ್ಟಿಫಿಕೇಟಿನಿಂದ ನನ್ನಂಥವರು ನಿಜವಾದ ಧರ್ಮದ್ರೋಹಿಯೋ ರಾಮ ಭಕ್ತರು ಆಗ್ಬೇಕೇಳಿಲ್ಲ. ರಾಮನಿಗೆ ಗೊತ್ತುಂಟು, ನಮಗೆ ಗೊತ್ತುಂಟು. ವಿಷಯ ಏನು ಅಂದರೆ, ಇವತ್ತು ಅಯೋಧ್ಯೆಯನ್ನು ಒಂದು ಪಾರಂಪರಿಕ ಪ್ರವಾಸಿ ತಾಣವಾಗಿ ಬೆಳೆಸ್ತಾ ಇದ್ದಾರೆ, ಸಂತೋಷ. ಅಲ್ಲಿ ಸರ್ಕಾರದ ತೆರಿಗೆ ಹಣದಲ್ಲಿ ಏನೇನು ವಿಮಾನ ನಿಲ್ದಾಣ, ರೈಲ್ವೆ ನಿಲ್ದಾಣ ಎಲ್ಲವನ್ನು ಕಟ್ತಾರ. ಆ ಸರ್ಕಾರದ ತೆರಿಗೆ ಹಣ ಅಂದರೆ ಸರ್ಕಾರಕ್ಕೆ ತೆರಿಗೆ ಎಲ್ಲ ಜಾತಿ ಎಲ್ಲ ಧರ್ಮದವರು ಕಟ್ತಾರೆ. ಮೋದಿಯವರು ಹಿಂದೂ ಧರ್ಮದ ಜನರಿಗೆ, ಬಿಜೆಪಿಯವರು ಹಿಂದೂ ಧರ್ಮದ ಜನರು ಅಪಾಯದಲ್ಲಿದ್ದಾರೆ, ನಿಮ್ಮನ್ನು ನಾವು ರಕ್ಷಣೆ ಮಾಡ್ತೇವೆ ಅಂತ ಹೇಳಿ ವಿಪರೀತವಾದಂಥ ಧಾರ್ಮಿಕ ಭಾವನೆ ಇದ್ದಂಥ ಜನರಿಗೆ ದೇವಸ್ಥಾನಗಳನ್ನು ಕಟ್ಟಿಕೊಡ್ಲಿ. ಆದರೆ ದೇಶದಲ್ಲಿದ್ದಂತಹ ನಿರುದ್ಯೋಗ ಸಮಸ್ಯೆ, ದೇಶದಲ್ಲಿದ್ದಂತಹ ಹಲವಾರು ಕಡೆ ಒಂದು ರೀತಿಯ ಅಸಮಾನತೆಗಳು, ಹಲವಾರು ಕಡೆ ಜಾತಿ ಧರ್ಮದ ಹೆಸರಿನಲ್ಲಿ ನಡ್ತಾ ಇರುವಂಥ ಕಚ್ಚಾಟಗಳು, ದಲಿತರ ಮೇಲೆ ನಡೀತಾ ಇರುವಂಥ, ದಲಿತ ಎಂಬ ಕಾರಣಕ್ಕೆ ಮುಸಲ್ಮಾನರ ಮೇಲೆ ಮುಸಲ್ಮಾನ ಎಂಬ ಕಾರಣಕ್ಕೆ ನಡೀತಾ ಇರುವಂತಹ ಒಂದು ಅನ್ಯಾಯಗಳು, ದಬ್ಬಾಳಿಕೆಗಳು, ದೇಶದ ಒಂದು ಅವೈಜ್ಞಾನಿಕವಾದಂತಹ ತೆರಿಗೆ ಪದ್ಧತಿಗಳಿಂದ ಅಥವಾ ಸ್ಪಷ್ಟವಾದಂತಹ ಯಾವುದೇ ಒಂದು ಅಂತಾರಾಷ್ಟ್ರೀಯ ಕಾನೂನುಗಳಿಲ್ಲದೆ ಇರುವಂಥ ದೇಶಕ್ಕೆ ಆಗುವಂತಹ ತೊಂದರೆಗಳು, GDPಯಲ್ಲಿ ಕುಸಿತ, ಇದೆಲ್ಲವನ್ನು ಕೂಡ ಮೋದಿಯವರು ಸಮಾನವಾಗಿ ಅಡ್ರೆಸ್ ಮಾಡಿದ್ದಿದ್ರೆ, ಅದ್ರ ಜೊತೆ ಜೊತೆಗೆ ರಾಮ ಮಂದಿರ ಕಟ್ಟಿದ್ದಿದ್ರೆ ಮೋದಿಯವರಿಗೆ ನಾವು ಕೂಡ ಒಂದು ಸೆಲ್ಯೂಟ್ ಹೊಡಿಬೋದಿತ್ತು. ಆದರೆ ರಾಜಕೀಯ ಕಾರಣಕ್ಕೆ ರಾಮನನ್ನ ವಿಜೃಂಭಿಸಿ, ಮೊನ್ನೆ ಒಂದು ಪೋಸ್ಟರಲ್ಲಿ ನೋಡ್ತೇನೆ, ರಾಮನಕ್ಕಿಂತ ದೊಡ್ಡದು ಮೋದಿ. ಹಾಗಾಗಿ ಬಂಧುಗಳೇ, ನೀವು ವೋಟ್ ಹಾಕುವಾಗ BJP ಈ ದೇಶದ ಜನರಿಗಾಗಿ, ಈ ದೇಶದ ಜನರಿಗೆ ಒಂದು ಡಿಗ್ನಿಫೈಡ್ ಲೈಫ್, ಒಂದು ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗುವಂಥ ಏನು ಕಾನೂನುಗಳನ್ನು ಮಾಡಿದೆ ಮಾಡಲಿಲ್ಲ ಎಂಬುವಂಥದ್ದನ್ನು ನೋಡಿ ವೋಟ್ ಹಾಕಿ. ರಾಮ, ಗೋವು, ಹನುಮಂತ ಅಂತೇಳಿ ಬಹಳಷ್ಟು ಸಲ ಇವರು ಚುನಾವಣೆಯನ್ನು ಗೆದ್ದು ಮತ್ತೆ ರಾಮನನ್ನು ಕೂಡ ವಿಶೇಷವಾಗಿ ಮರ್ಯಾದೆಯಿಂದ ನೋಡಿಕೊಳ್ಳದೇ ಇದ್ದದನ್ನು ನಾವು ನೋಡಿದ್ದೇವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.